ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಶುರು ಮಾಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ. ನಿನ್ನೆ ಶೇರ್ ಮಾಡ್ಕೊಂಡಿರೋವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನಿನ್ನೆ ವ್ಲಾಗ್ನ, ಮೊನ್ನೆ ವ್ಲಾಗ್ನ ಇನ್ನೂ ಎಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಆ್ಯಂಡ್ ನೆನ್ನೆ ವ್ಲಾಗ್ ಒಳಗೆ ನಮ್ಮ ತಂಗಿ ಮಗಳಿಗೆ ಏನು ನೇಮ್ ಇಟ್ಟೈತಿ ಅಂತಂದು ಶೇರ್ ಮಾಡ್ಕೊಂಡೇನಿ. ನೋಡಿಲ್ಲ ಅಂತಂದ್ರೆ ನೋಡ್ರಿ. ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ತಂಗಿ ಪುಳಿಯೋಗರೆ ಪ್ಯಾಕೆಟ್ ತರಿಸಿಟ್ಟಾಳ ಅಂತ ಪುಳಿಯೋಗರೆ ಮಾಡ್ಬೇಕು ನೋಡ್ರಿ. ಈಗ ಅಕ್ಕಿ ಎಲ್ಲದವಲೇ?
ಅದ್ರೊಳಗೆ ನೀ ಬ್ಯಾಗ್ ಇಟ್ಟಿರಲ್ಲ.
ಅಲ್ಲದವು. ನಮ್ಮ ಅಕ್ಕ ಬರ್ತಾಳ, ಪುಳಿಯೋಗರೆ ಮಾಡ್ಕೊಡ್ತಾಳ ಅಂತಂದು ಪುಳಿಯೋಗರೆ ಪ್ಯಾಕೆಟ್ ತರಿಸಿ ಇಟ್ಟಾಳ. ಬರ್ರಿ ಮಾಡೋಣ ಅಂತ. ಈ ಹಾಲಿಗೆ ಹೆಪ್ಪಕ್ಕಿರ್ನ ಇಲ್ಲ, ಹಾಲಿಗೆ ಹೆಪ್ಪಕ್ಕಿರಿ. ಈಗ ನೋಡ್ರಿ, ಫಸ್ಟ್ ಅನ್ನಕ್ಕೆ ಇಟ್ಟಿರ್ತೀನಿ ಕುಕ್ಕರ್ನ್ಯಾಗ. ಕುಕ್ಕರ್ನ್ಯಾಗ ಮಾಡ್ತೀನಿ. ಚಲೋ ಅಕ್ಕಿ ತರ್ಸಾರ ಪುಳಿಯೋಗರೆ ಮಾಡಕ್ ಅಂತೇಳಿ. ಅಂದ್ರ ರೇಷನ್ ಅಕ್ಕಿ ತಿಂತಾರ ಅನ್ನ ಸಾಂಬಾರ್ ಮಾಡಿದಾಗ. ಹಿಂಗ ಏನೋ ಸ್ಪೆಷಲ್ ಹಿಂಗ ರೈಸ್ ರೆಸಿಪಿ ಮಾಡಿದಾಗ ಚಲೋ ಅಕ್ಕಿ ತರ್ಸಿಟ್ಟಿರ್ತಾರ.
ಮಮ್ಮಿ
ಶಾವಿಗೆ ಉಪ್ಪಿಟ್ಟು ಮಾಡಿರನ?
ಮತ್ತೇನು?
ಯಾವಾಗ ಮಾಡಿದ್ರಿ ಶಾವಿಗೆ ಉಪ್ಪಿಟ್ಟು?
ಅದು ಮನೆ ಕೊಟ್ಟಿದ್ದೆ.
ಹಾಂ, ಯಾವಾಗ ಮಾಡಿದ್ರಿ ಶಾವಿಗೆ ಉಪ್ಪಿಟ್ಟು?
ಹ್ಮ್
ನಾಷ್ಟಕ್ಕೆ ಮಾಡಿದ್ರಿ ಮುಂಜಾನೆ?
ಅವ್ವ ಒಪ್ಪಟ್ಟಲ್ಲ ಮಾಡ್ಕೊಂಡಿದ್ಲ.
ಹ್ಮ್ ಹ್ಮ್
ಸುಮಿ
ನಾನು ಚಿನ್ನಿ
ಒಗ್ಗರಣೆ ಅನ್ನ ಮಾಡಿರಲ್ಲ?
ಹ್ಮ್ ಸುಮಿತ್ರವ.
ಇದು.
ಅನ್ನನೂ ಮಾಡ್ಬೇಕಾಗತ್ತ, ಸಾರನ್ನು ಮಾಡ್ಬೇಕಂತ ಒಗ್ಗರಣೆ ಮಾಡ್ಬಿಟ್ಟ ಅಣ್ಣ.
ಅವ್ರ ಚಿಕ್ಕಮ್ಮ ಇವ್ ನಾಕಾಕತ್ತೇರೇನಿಲ್ಲ.
ಇಲ್ಲ.
ಮಕ್ಕೊಂದ್ಲನ?
ಸಣ್ಣ ಅದು.
ಇಲ್ಲ ಇಲ್ಲ.
ಚಿಕ್ಕಮ್ಮ ಇವು ಬರಂಗಿಲ್ಲ.
ಮತ್ ನೆಕ್ಸ್ಟ್ ಅವನ್ನೆಲ್ಲ ತೆಗೆದಿಟ್ಕೋ, ನೆಕ್ಸ್ಟ್ ಪಾಪಕ್ ಬೇಕಲ್ಲ. ನಾ ಹೆಂಗ್ ತೆಗೆದಿಟ್ಟಿನಿ ನೋಡು. ನೀ ಹೊಡಿಮಟ ಅವ್ರು
ಏನ ಜಿಪ್ ಹಂಗೆ ಎಲ್ಲಿ ತೆಗ್ದಿಟ್ಟಿ?
ತಗೊಂಬಂದ್ ಕೊಟ್ಟಿನ, ಅಲ್ಲೇನ್ ಇಟ್ಕೊಲ್ಲ ಅಂತ ತಗೊಂಬಂದ್ ಕೊಟ್ಟಿನ. ಅವನ ಎಲ್ಲಿಟ್ಟಾಣ ನಿನ್ನ ಅಂದಿಲ್ಲ. ಮನೆ ಒಪ್ನಿನಾಗ ಎಲ್ಲಿ ಇದ್ದು ಯಾಕ ನಾನ್ ನೋಡಿನಿ.
ಅದಾವು ಎಲ್ಲೇ ಇಟ್ರ ಅವರು ಸಿಗನ ಹುಲ್ಲು ಸಿಗ್ಲಾರ ಜಾಗದಾಗ ಬುಡಕ ಬಕೆಟ್ನಾಗ ಹೋಗದಾರನ ಯಾರಿಗ್ ಗೊತ್ತ.
ಮತ್ ಸುಮಿತ್ರನ ಹುಡುಕಿಲ್ಲಲ್ಲ ಮಾನ್ಯ, ಹುಡುಕಿಸಿ ಹೇಳಿದ್ನ ಅಷ್ಟು. ನೀವ ಎಲ್ಲಿಟ್ಟ ನಾ
ನೋಡಿ ತಂಗಿಗೆ ಮಿನಿ.
ಇವು ಹಂಗೆ ಯಾರು ಹಾಕಿ ಹಾಕಿ ಮೇಲ್ ತೆಗ್ದಿದೆ.
ಮತ್ ಹರಿದವು.
ಮಮ್ಮಿ, ಇಲ್ಲಿ ನೋಡಿ ತಂಗಿಗೆ.
ಅನ್ವಿತ ಶಾವಿಗೆ ಬಿಟ್ಟು ಚಲೋ ತಿಂದ.
ಹಂಗಲ್ಲ, ಆಕಿ ಜಳಕಾನ ಮಾಡಿಸ್ತಿಲ್ಲ ನಾವು.
ಮತ್ತೆ ಯಾವಾಗ ಮಾಡಿಸ್ತೀರಿ ಇನ್ನ?
ಹಂಗೆ ರಾತ್ರಿಗೆ ಇನ್ನ.
ರಾತ್ರಿ.
ಎರಡು ಹೊತ್ತು ಮಾಡಿಸ್ತಿದ್ರಿನ?
ಹ್ಮ್.
ನೋಡಿ, ಇವತ್ತು ಮಾಡಿಸ್ಲಿಲ್ಲಲ್ಲ.
ಹ್ಮ್ ನೀ ಬಂದಿಯಲ್ಲ.
ನಾ ಬಂದ್ ಒಬ್ರಿಗೆ ಮಾಡಿಸ್ಲಿಲ್ಲ.
ಅವು ನೆನಪು ಮಾಡಿದ್ದೆ, ನೀರು ಇಡವ ನಾ ಮಾಡಿಸ್ತೀನಿ ಅಂದ್ರೆ ಅದನ್ನೂ ಮಾಡ್ಲಿಲ್ಲ ಆಕಿ.
ಹ್ಮ್
ಹ್ಮ್.
ಚಿಕ್ಕಮ್ಮ, ಕ್ಯೂ ಕ್ಯೂ ಅಂತಿದ್ದೆ ನೋಡು.
ನೀನು ಮಾಡಿಸ್ತೀನ? ನೀನು ಮಾಡ್ಸಿ ಯಾಕೆ ಜಾಕ? ಹೆಂಗ್ ಮಾಡ್ಸಿ? ಇನ್ನು ಗೋ ನಿಂತಿಲ್ಲಲ್ಲ.
ಹಂಗ ಮಾಡ್ತೀನಿ, ಹಿಂಗ ಹಾಕೊಂಡ್ ಇಲ್ಲಿ ಎರಿತಾರಲ್ಲ, ಹಂಗ ಹಾಕೊಂಡ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಚಿಕ್ಕಮ್ಮ ಅದನ್ನ ಹಾಕ್.
ಎರ್ದಿ
ಆ ಗೋ ನಂದ ಎಣ್ಣೆ ಹಚ್ಚಿ ಇದು ಮಾಡಿಲ್ಲ.
ಹಂಗ ನೀರ್ ಹಾಕಿ.
ಮಕ ಪಕ ಎಲ್ಲ ನೀರ್ ಹಾಕಿ ತೊಳ್ದೇನಿ.
ಹ್ಮ್ ಹಬ್ಬಕ್ಕೇನ?
ಹ್ಮ್, ಒಬ್ಬೇಕೆ.
ಹ್ಮ್
ಒಬ್ಬೇಕೆ ಮಾಡ್ಸೀನಿ. ಏ ಆದ್ರ ಎರ್ದಿಲ್ಲ ಅಷ್ಟ.
ನಾಳೆ ಇವನ್ ಹಾಕ್ರಿ.
ಗಸ್ ಗಸ್ ತಿಕ್ಕಿ ಎರ್ಯಾಕ ಒಂದ್ ಕಲಿ.
ಗಾಸ್ ಕಾಸ್ ತಿಕ್ಕೆ ಜಾಕ ಮಾಡ್ಸೇನಿ.
ಕೈ ಕಾಲು ಮಸಾಜ್ ಮಾಡ್ತಾರಲ್ಲ ಹಂಗತೆ ಹೆರಿವಾಗ.
ಹ್ಮ್ ಹ್ಮ್
ನಿನಗೂ ಗುಲಾಮಿ ಉಪ್ಪಿಟ್ಟು ಇದನ್ನ ಒಂದ ಸ್ವಲ್ಪ ಒಂದೀಟ ಬಾಯಿಗೆ ಹಚ್ಚ, ಊಟ ಬೋಗಣೆ ನೀನ ಖಾಲಿ ಮಾಡ್ತೀನಿ ಅನ್ವಿತಾ.
ಹ್ಮ್ ಹಂಗಾರೆ ಇಡು.
ಚಲೋ ಆಗೈತೆ ಅನ್ವಿತಾ, ನೀ ತಿಂದೇನೆ ಎಲ್ಲಿ ಸಂತವ ಉಪ್ಪಿಟ್ಟು? ಚಲೋ ಆಗೈತೆ ನೋ.
ಉಪ್ಪಿಟ್ಟು
ರವು ದಾಲಲ್ಲ ಇದು, ಶಾವ್ಗಿದಿಲ್ಲ.
ತಂಗಿಗೆ ಅಕ್ಕಲ ಬಂಗಾರಿ, ಸೋನು ಬಂಗಾರಿ.
ಇದ್ರ ಕೊಡು ಒಳಗದವು.
ಏನ್?
ಭಾಳ ಹಾಕ್ಬೇಡ ಶೇಂಗಾ, ತಿನ್ನಲ್ಲ ಸುಳ್ಳ. ಶೇಂಗಾ ಭಾಳ ಹಾಕ್ಬೇಡ, ಬಿರುಸು ತಿನ್ನಲ್ಲ ಅವ್ನು.
ಅಯ್ಯ ಅನ್ವಿತರು ಅರಿವಿನಾರು ಶೇಂಗಾ ಹಾಕಿ ಹಿಂಗಂದ್ರ ಬಡ್ಬಡ್ಕೊಂಡ್ ತಿಂತಾರ ತಿಂತಾರ ನೋಡು. ಪುಳಿಯೋಗರೆ ಶೇಂಗಾ ಟೇಸ್ಟ್ ಹಾಕೋ ಅದ ಒಗ್ಗರಣೆ ಅನ್ನೋದಾಗ ಉಪ್ಪಿಟ್ಟನ ಹಾಕ್ತಿವಲ್ಲ, ಅವ ಶೇಂಗಾ ಟೇಸ್ಟ್ ಆಗಿರಂಗಿಲ್ಲ.
ಟೇಸ್ಟ್ ಆಗುಲ್ಲ ನಂಗೂ ಗೊತ್ತೈತಿ, ಅವ್ನು ತಿನ್ನಲ್ಲ, ಬಿರುಸಿರುತ್ತಲ್ಲ.
ಹ್ಮ್ ಹ್ಮ್ ಇದು ಏನಿಲ್ಲ, ಹುಂಚೆ ನೆನ್ಸಿಟ್ಟಿದ್ದೆ ಎಲ್ಲಿಟ್ನೇನ?
ಅಲ್ಲೇ ನೋಡ, ಇದ್ರಾಗ ಐತ್ ನೋಡಿ ಉಪ್ಪಿಟ್ಟು. ಇಲ್ಲಿ ಕುಡ್ಗೋಲೈತ್ ನೋಡ, ಅದ್ರಾಗ ಎರ್ಚ್ಕೊ.
ಕುಡ್ಗೋಲ್ಲೈತಿ.
ಅಲ್ಲ, ಅಲ್ಲೇ ಐತಿ.
ಕುಡು. ಕತ್ರಿ ಇಟ್ಕೋಬೇಕಿಲ್ಲ ಒಂದಿಲ್ಲ, ಏನಾದ್ರು ಕಟ್ ಮಾಡಕ್ ಬರ್ತೈತಿ. ಅಡಿಗೆ ಮನ್ಯಾಗ ಒಂದ್ ಕತ್ರಿ ಇರ್ಬೇಕು.
ಕುಡ್ಗೋಲು ಎದಕ್ಕೆ ಇಟ್ರ? ಇಲ್ಲಿ
ಕುಡ್ಗೋಲನ ಬೇರೆ ಆಗುತ್ತ.
ಇಲ್ಲಿ ಎರ್ಚ್ಕೋತಾರ ಅವರು.
ಅಲ್ಲಿ ಎಷ್ಟ್ ಎಷ್ಟ್ ಗಂಟೆಗೆ ಮಕ್ಕೊಂಡಾಳಂದಿ?
ರಾತ್ರಿ ಒಂಬತ್ತು.
ರಾತ್ರಿ ಒಂಬತ್ತಕ್ಕಿಲ್ಲ, ನಮ್ದು ಒಂಬತ್ತು ಗಂಟೆಗೆ ಡಿಸ್ಕಷನ್ ನಡಕಂದ್ರ ಊರಿಗೆ ಇಲ್ಲಿಗೆ ಬರೋದು. ಅದಕ್ಕಾಗಿ ಮಕ್ಕೊಂಡ ಹಾಕಿ ನಮ್ ದೊಡ್ಡ ಬರ್ತಾ ಅಂತ.
ಹಾ, ಅದ್ನ ಹೇಳ್ತೀನಿ, ನೀ ಬರ್ತೀಯ ಅಂತ ಮಕ್ಕೊಂಡಳಕಿ.
ಡಿಸೈಡ್ ಆಗೋದನ ಎಂಟೂವರೆಗೆ ಡಿಸೈಡ್ ಆಗೈತಿ ರಾತ್ರಿ ಇಲ್ಲಿಗೆ ಬರೋದು. ರಾತ್ರಿ ಎಂಟೂವರೆಗೆ ಡಿಸೈಡ್ ಆಗೈತಿ.
ಆ ಮುಂಜಾನೆ ಡಾಪ್ ಅಂತಾನ, ಅಯ್ಯ ದೊಡ್ಡಮ್ಮ ಬರ್ತಾ ಅದಕ್ಕ ಮಕ್ಕೊಂದಾಳ ಆಕೆ.
ಹ್ಮ್ ಒಂಬತ್ತು ಗಂಟೆಕ್ ರಾತ್ರಿ ಮಕ್ಕೊಂಡಕ್ ಮುಂಜಾನೆ ಐದಕ್ಕೆ ಎದ್ದಾಳ ಅಂದ್ರ ಏನು? ಇವತ್ ಮುಂಜಾನೆ ನಾವ್ ಮುಂಜಾನೆ ಎದ್ದಿಂದ ಐದ್ ಗಂಟೆಗೆ ಎದ್ದಿಂದ ಏಳಕ್ ಮಕ್ಕೊಂಡ.
ಏಳಕ್ ಮುಕ್ಕೊಂಡ.
ಏಳಕ್ ಮಕ್ಕೊಂಡಾಕಿ
ಆ ಇದು ಒಂಬತ್ತಕ್ಕೆ ಎದ್ದ, ಒಂಬತ್ತುವರೆ.
ಹ್ಮ್
ಅವಾಗ ಎದ್ದಾಕಿ ಆಗಲ್ಲ ಎಷ್ಟು ಹನ್ನೊಂದಕ್ಕನ ಹನ್ನೆರಡಕ್ಕೆ ಮುಕ್ಕೊಂದ್ಲಲ್ಲ.
ಹ್ಮ್
ಅವಾಗ ಎದ್ದಾಕಿ ಒಂದಕ್ಕೆ ಒಂದ್ ಗಂಟೆಗೆ ಎದ್ದ.
ಒಂದ್ ಗಂಟೆಗೆ ಎದ್ದ.
ಮತ್ತ್ ಈಗ ಮೂರ್ ತಾಸು ಆತೈತಿ.
ಮತ್ತೆ ಎಬಿಸಿ ಎಬಿಸಿ ಇದು ಮಾಡ್ಬೇಕವ ನೀವು. ಎಬಿಸಿದ್ರ ಅಳ್ತಾಳ ಬಾ ಅಂತ ಹೇಳಿ ಅಷ್ಟ ಬಿಟ್ಬಿಟ್ರಿ ಇಬ್ರು.
ಒಟ್ಟ ಸಮಾಧಾನ ಮಾಡಿದ್ರೆ ಒಟ್ಟ ಸಮಾಧಾನ ಆಗಲ್ಲ.
ಹೌದು,
ಸಣ್ಣ ಮಕ್ಳು ಹಂಗ.
ಆ ಮೊನ್ನೆ ಹಾ ಎರಡ್ ತಾಸ ಹತ್ಲು.
ಎರಡ್ ತಾಸು ಅಳಾಕ್ ಚಲೋ ಮಾಡಿದ ದೌಡ್ ಗಪ್ಪನ ಆಗಲ್ಲವ.
ಹ್ಮ್
ನಾನು ಊರಿಗೆ ಹೋಗೋದಿನ ಮೊರಗ್ ಬಂದಿನಲ್ಲಿ ಹೆಂಗತ್ಲು ನಂಗ ಆಕೆ ಅಳುದ್ ನೋಡಿ ಹೋಗುಮಂತಾಗ ನನಗ್ ತಡ್ಕೊಳಕ ಆಗ್ಲಿಲ್ಲ. ನಾ ಹೋಗೋದಿನ ಎಷ್ಟ್ ಅಳಕತ್ತಾಳಿಕೆ ಅಂತ ಅಂತ
ಹಾ ಹಂಗ ಅಳಾಕತ್ಲು ಅಂದ್ರೆ ಏಕ ಹೊಡೆದಿದ್ದ ಹೊಡೆದಿದ್ದ ಗಾಡಿ.
ನಂಗ್ ದುಃಖನ ತಡಕ್ ಆಗ್ಲಿಲ್ಲ. ಈ ಹೋ ಬರ್ತೀನಿ ಅಂತ ಆಸೆ.
ಹಂಗಲ್ಲ.
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಪುಳಿಯೋಗರೆ ಮಾಡಿದೆ. ಸೊ ಇದನ್ನ ರೈಸ್ ಹಾಕಿ ಮಿಕ್ಸ್ ಮಾಡ್ಬೇಕೀಗ.
ಓಯ್ ಎಲೆ ಬಿಡ ಬಿಡ ಎಲೆನೇ ಹುಚ್ಚಿ ನೀ.
ಸರ್ ಬಿಡು.
ಹಾ ನಿಂದ್ರವ, ನಿಂದ್ರು ನಿಂದ್ರಮ್ಮ, ನಿಂದ್ರ ನಿಂದ್ರ ನಿಂದ್ರ. ಹ್ಮ್ ಹಂಗ
ಹ್ಮ್
ಹಗ್ಗ.
ದವಾಖಾನೆ ಡಾಕ್ಟ್ರು ಹಾಲು ಕುಡ್ಸಿಂದ ಹಿಂಗ ಹಿಡ್ಕೊಂತಿದ್ರು. ಆ ಹಾಡ ಹಾಡ್ತೀನಿ
ಹ್ಮ್ ಹ್ಮ್ ಅಕ್ಕ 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 ಓ ಓ ಆ
ಆಗುಂಡಿ. ರಾತ್ರಿ ರಾಗ ತೆಗಿತಾವನ ಈಗ. ಹಾ ಹ್ಞೂ ಹಾಡ ಹಾಡಿ.
ಹ್ಮ್ ಗಾವು ಹಾವು ಮಾತಾ ರಾತ್ರಿನ್ಯಾಗ ಕುಣಿಸ್ತಾಳ ಎಲ್ಲಾರನು.
ಹ್ಮ್
ಮನ್ಯಾಗ ಯಾರನ್ನೂ ನಿಂದಿರ್ಸ್ಕೊಡಲ್ಲ.
ಅಲ್ಲ
ಆಗುಂಡಿ
ಹ್ಮ್
ಮಾಡವ ನಿಮ್ ದೊಡ್ಡಮ್ಮ ಹೆಂಗ್ ಮಾಡ್ತಾವ ಕೊಡು ನಿಂತೀನಿ. ನೀನ್ ಎಲ್ಲ ಮಿಕ್ಸ್ ಮಾಡಿ ನಾ ಕರಿಬೇವು ತೆಗೆದಿದ್ದೀನಿ ಎಲ್ಲ ಮಿಕ್ಸ್.
ಏ ಕರ್ಬೇವು ತಿನ್ಬೇಕು, ಕೂದ್ಲಿಗೆ ಚಲೋ, ಕಣ್ಣಿಗೂ ಚಲೋ.
ಹ್ಞೂ ಹ್ಮ್
ಚಿನ್ನಿ
ಇಲ್ಲಿ ಹುಂಚೆ ಅಂತ ತೆಗಿತೀನಿ, ಅದನ್ನು ತಗೋ.
ಬರೀ ಅನ್ನನ ತಿಂತೀನ? ಇವನ್ನೆಲ್ಲ ಚಂದಕ್ಕೆ ಕೇಳ್ತತನ. ಹ್ಮ್ ಹಂಗ ಹಿಡ್ಕೊಂಡ್ ಹ್ಮ್ ತಿಂತೇನು ಪುಳಿಯೋಗರೆ ನೀನು? ನಿಮ್ಮ ಮಮ್ಮಿ ನಿನ್ನ ಪ್ರೆಗ್ನೆಂಟ್ ಇದ್ದಾಗ ಬಗ್ಗಿಸ್ ಬಗ್ಗಿಸ್ ಪುಳಿಯೋಗರೆ ತಿಂದ. ಈಕಿನ ಫೇವ್ರೇಟ್ ಪುಳಿಯೋಗರೆನ ಆಗತ್ತೆ ನಾ ಯಾರಿಗ್ ಗೊತ್ತು.
ನಮ್ಮ ಫೇವ್ರೇಟ್ ರೆಸಿಪಿ ಪುರೋಗರ್ನಿ.
ಹ್ಮ್ ಹೆಂಗ ಪುಳಿಯೋಗರೆ?
ಮಸ್ತ್ ಆಗೈತೆ ಅಂತಲ್ಲೂ ಮತ್ತೆ ಶೇಂಗಾ ತಿನ್ನಂಗಿಲ್ಲ, ಏನೂ ತಿನ್ನಂಗಿಲ್ಲ.
ಅದ್ರಾಗ ಏನೂ ತಿನ್ನವಲ್ಲ ನೀನು. ಎಲ್ಲ ಶೇಂಗಾ ಕರಿಬೇವು ಎಲ್ಲ ತೆಗ್ದಿಟ್ಟಿ. ನಿನಗೆ ಮಸಾಲೆ ಸ್ವಲ್ಪ ಕಮ್ಮಿ ಹಾಕಿನಿ, ಹಾಕೊಂಡ್ ತಿನ್ನೋದಿಟ್ಟು.
ಹ್ಮ್
ಏನು ರಂಗೋಲಿ ಸ್ಪರ್ಧೆ
ಸಾವಿರದ ಒಂದು, ಏಳ್ನೂರ ಒಂದು, ಐನೂರ ಒಂದು.
ಥರ್ಡ್ ಪ್ರೈಸ್ ಐದುನೂರ ಒಂದು, ಸೆಕೆಂಡ್ ಪ್ರೈಸ್ ಏಳ್ನೂರ ಒಂದು, ಫಸ್ಟ್ ಪ್ರೈಸ್ ಸಾವಿರದ ಒಂದು.
ಒಂದು ಒಂದು ಒಂದು. ನಾನು ಹೋಗರ ಎರಡು ಪದ ರಂಗೋಲಿ ಹಾಕಿ ಬಂದು.
ಹ್ಮ್ ನೋಡಿ ಹೇಳ್ತಾ ನೀನು ಎರಡ್ ಲೈನ್ ರಂಗೋಲಿ ಹಾಕ್ತಿಲ್ಲ, ಎರಡ್ ಎಳೆ ರಂಗೋಲಿ ನನಗೆ ಹಾಕಕ್ ಬರ್ಲಿಕ್ಕೆ ಈಗ ಅನಿತಾ ಬರ್ತೈತಿ. ಏನು ನನಗ ಆಶ್ಚರ್ಯ,
ನೀ ಹೆಂಗ ಹಾಕ್ತಿ?
ಚೆನ್ನಾಗ್ ಹಾಕ್ತಾಳಲ್ಲಿ, ಎರಡ್ ಎಳೆ ಎಷ್ಟ್ ನೀಟಾಗಿ ಬಂದಿರ್ತೈತಿ.
ಅರ ಏನ್ ಗೊತ್ತ ಹೇಳ್ತಿ?
ನನಗ ಹಾಕಕ್ ಬರ್ಲ. ಹಾ, ಒಂದ್ ಒಮ್ಮೆ ಟ್ರೈ ಮಾಡಿ ಬರ್ಲಿಲ್ಲ ನನಗ.
ಮಗಳ ಅಡ್ಯಾಡ್ತಾವಣ.
ಹಾ, ಅಡ್ಡಾಡಕತ್ತಾಳ.
ಹ್ಮ್ ಎಷ್ಟ್ ಎಷ್ಟ್ ದೂರ ಹೋಕಳ?
ಹಾ, ಹೊಲಕ್ಕಾಗಿ ನಿಮ್ ದಗದ ಮಾಡಿ ಬಂದ ನೋಡು.
ಏ ನೋಡ್ ಮತ್ತ.
ಹಾ, ನಿಮ್ ದನಕ್ ಮೇವ್ ಹಾಕಿ ಆ ಇಷ್ಟು ಕುರಿ.
ಹ್ಮ್. ಏ ದನಕ್ಕ ಹೊಲಕ್ ಹೋಗೋದೇನ್ ಬೇಡ, ಮನ್ಯಾಗ ಕುಂತ್ಕೊಂಡ್ ಅಡಿಗೆ ಮಾಡಿದ್ರ ಸಾಕ್ ನಾವ್.
ಹ್ಮ್, ಅದ್ನ ಮಾಡಿಟ್ಟ ಹೋಗಿ ಬಂದಾಳಕಿ ಈಗ.
ಹಗ್ಗ ನಾ ಹೊಲಕ್ ಹೋಗೋದ್ ಬೇಕಾಗಿಲ್ಲ ನಮಗ ಈಗ.
ಹ್ಮ್.
ಹ್ಮ್
ಮನಿಗ ಇದು ಇಲ್ಲಿ ಮನ್ಯಾಗ ಅಡ್ಗಿ ಮಾಡಿಟ್ಟು ಎಲ್ಲರಿಗೂ ಊಟಕ್ಕ ಹಾಕಿ ಮತ್ ನಿಮ್ಮ ಅಲ್ಲಂದ್ ಇಷ್ಟೊತ್ತ ಕೆಲಸ ಮಾಡಿ ರಾಶಿ ಮಾಡಿಟ್ಟು ಬಂದಾಳ.
ಹ್ಮ್ ಹ್ಮ್.
ನೀವ ಹೋಗವಲ್ರಿ.
ಅಕ್ಕ ಅಕ್ಕ ಹಚ್ಚಿದವ?
ಆ.
ಅಕ್ಕ ಹಚ್ಚಿದ್ಲು.
ಅಕ್ಕ ಇಲ್ಲಿ ಅದಾಳ.
ಎಲ್ಲಿ?
ಕಾನ್ಫರೆನ್ಸ್ ಕಾಲ್ನ್ಯಾಗ.
ಹ್ಮ್.
ಹ್ಮ್.
ಹಲೋ.
ಕಾನ್ಫರೆನ್ಸ್ ಬಂದೇ ಇಲ್ಲ ಅದು ಮತ್ತ.
ಹಚ್ಚಾಳ.
ಹ್ಮ್.
ನನ್ ಫೋನ್ಯಾಗ ಕರೆನ್ಸಿ ಇಲ್ಲ, ಆಕಿನ ಹಚ್ಚಾಳ.
ಹಲೋ.
ಮಾತಾಡ್ತಾವ ನೋಡು.
ಏ ಸರ್ಕಾರತೆ.
ಏನಪ್ಪಾ, ಆರಾಮದ್ರಿ?
ಏ ಊರಿಗೆ ಹೋಗಿರ್ಬೇಕು ಅನ್ಸತ್ ನನಗ.
ಅಯ್ಯ, ಊರಿಗೆ ಹೋಗಿ ಈಗೇನೈತಿ?
ಇಲ್ಲ, ಅದು ನಮ್ಗ್ ಗೊತ್ತಾಕ ಕಾನ್ಫರೆನ್ಸ್ ಇದ್ರ.
ಅಯ್ಯ, ಗೊತ್ತಾಕೈತಿ. ಯಾಕ ಗೊತ್ತಾಗಬೇಕಂತ ಏನಾರ ಐತಿ? ನಾವು ಸೆಟ್ಟಿಂಗ್ ಗೊತ್ತಾಗ್ಬಾರ್ದು ಅಂತ ಸೆಟ್ಟಿಂಗ್ ಇಟ್ಟಿವಿ ನಾವು.
ಏನಿಲ್ಲ, ಊರಿಗೆ ಹೋಗಿನಿ ಅಂತ ಹೇಳಲ್ಲ.
ಹ್ಮ್ ಹಾ, ಊರಿಗೆ ಬಂದಿಲ್ಲ, ನಾ ಕಾನ್ಫರೆನ್ಸ್ನಾಗ ಅದೀನೋ ಮಾರಾಯ.
ಯಾರಿಗ ಯಾರಿಗಾರ ಹೇಳಿದನ?
ಓ,
ಹಾ.
ಯಾರಿಗಾರ ಯಾಕೆ ಹೇಳಿ, ನಿನಗ ಹೇಳಕತ್ತೀನಲ್ಲ.
ಹಾ.
ನಿನಗ ಹೇಳೋದು, ಇನ್ನೊಬ್ರಿಗೆ ಯಾಕೆ ಹೇಳಕ್ ಹೋಗ್ಲಿ?
ಅದ ಕಾನ್ಫರೆನ್ಸ್ ಗೊತ್ತಾಗಲ್ಲ ಅಂತ ಮಾಡಿ ನಮಗ.
ನಿನಗ್ ಗೊತ್ತಾಗ್ಲಾರ್ದಂಗ ಮಾಡೀವ್ ನಾವು.
ಹ್ಮ್. ನಾ ನಂಬಲ್ಲಪ್ಪ, ನೀನ್ ಬೇಕಾದ್ರೆ ಹೇಳಿದ್ರು ನಂಬುದಿಲ್ಲ.
ಅಲ್ಲಿ ಬಂದಾರ್ರಿ.
ಹ್ಮ್. ಏನ್ ಮಾಡತ್ತಾಳ ಮತ್ತ ಹುಡುಗಿ?
ಹುಡುಗಿ ಏನ್ ಮಾಡಕತ್ತಾಳ ಎಲ್ಲ ಶಾಂತನ್ ಕೇಳ.
ಹ್ಮ್. ಮತ್ ಮುಂದೆ ಇಟ್ಕೊಂಡ್ ಕಾಯ್ ಕೊಯ್ ಕಾಯ್ ಕೊಯ್ ಮಾಡತ್ತದ ಮತ್ತ ನೀ ಯಾ ಜಾನ್ಸನ್ ಕೇಳ ತಂಗಿ ಕೇಳತ್ತೆ.
ಆಕೇನ್ ಮುಂದ ಅದಾಳ.
ಹ್ಮ್.
ಅಲ್ಗಂಡಿ ಚಿನ್ನಿ, ಮಾಮ ಫೋನ್ ಹಚ್ಚ ನೋಡು.
ಹ್ಮ್
ಅಲ್ಲೋ ಮಾಮನು.
ಯಾರು ಹೋಗಿರುವ?
ನಾನು, ಅನ್ವಿತಾ, ಅರವಿಂದ ಮೂರು ಮಂದಿ ಬಂದೀವಿ.
ಹ್ಮ್ ಹ್ಮ್ ಸದ್ದ ಎಲ್ಲಾರು ಹೋಗಿರ?
ಎಲ್ಲ ಡಂಗರ ಬಾರಿಸಿ ಊರಿಗೆಲ್ಲ ಟಾಮ್ ಟಾಮ್ ಮಾಡಿ ಬರ್ತೀವಿ.
ನೀನು ಒರೆಸೋದಿದ್ದೆ ಅರ್ಬಿ ತೊಗೊಂಡು ಒರೆಸ್ ಚಂದಾಗ, ಅದರಲ್ಲಿ ಒರೆಸ್ಬೇಡ ಕೈ ಅಂದ್ರಲಿ.
ಡಂಗರ ಬಡ್ದ್ ಬರ್ನು.
ಮತ್ತೆ ಈಗ ಏನಾಯ್ತು ಊರಾಗ ಅಂತ ಹೇಳ್ತಿದ್ಯಲ್ಲ, ಯಾರ ಮುಂದೆ ಹೇಳ್ತೀಯ? ನಾನು ನಮ್ಮವ್ರ ಮುಂದೆ ಹೇಳ್ದೆ, ನೀ ಹೋಗಿ ನಮ್ಮ ನಮ್ದಾರ ಮುಂದೆ ಹೇಳ್ತೀಯಲ್ಲ.
ನಿಮ್ ಮುಂದನ ಹೇಳೋದು.
ನಾ ಇನ್ನ ಹೇಳ್ತೀನಿ ನೋಡ್, ನಂಬುವಾಗ ಹೇಗೆ ಹೇಳ್ತೀನಿ ನೋಡ್ ನಾವು.
ಹ್ಮ್
ಓ ಹೌದು, ಬಾರಿ ಹೇಳ್ತೀನಿ ನಂಬುವಂಗ.
ಮತ್ತ
ಹ್ಮ್
ಹಂಗಲ್ಲ ಮಾತ್ ನೀ ನಂಬೇ ಬತ್ತಿ ಬದುಕಿನ.
ಯಾರು
ಹ
ನೀನು
ಇಲ್ಲವಾ? ಬದುಕ್ನ ಎಲ್ಲಿ ನಂಬಿನಿ, ನನಗೂ ಡೌಟ್ ಇರ್ತೈತಿ.
ನೀನ್ ಬಿಡತಿಲ್ಲ, ಆಕೆ ಆಡೋ ಹೊತ್ನ್ಯಾಗ ಕೈ ಹಿಡ್ಕೊಂಡೆ ನೀನ್ ಮತ್ತ.
ಆಕಿ ಆಡಕಂತ ಸುಮ್ ಬಿಡ್ಬೇಕು.
ಹ್ಮ್
ಅಳೋ ಮುಂದಾಗ ಬಂದ್ ಸಮಾಧಾನ ಮಾಡ್ಬೇಕು. ಅವಾಗ ಆಡೋ ಮುಂದಾಗ ನಿಮ್ದು ಆಡ್ಸೋದು ಎಲ್ಲ ಬಾಳ ಇರ್ತೈತಿ.
ಹ್ಮ್
ಅಳಕತ್ರ ಹೊರಗ್ ಹೋಗಿವೆ.
ಹೊರಗೆ ಯಾಕೆ ಹೋಗಿನ? ನಿಮ್ ಮಗಳು ಒಗಿತೀವಿ ಬಾ ಇಲ್ಲಿ ಹೊರಕ್ ಹೊರಕ್ ಎತ್ತಿ ಒಗಿತೀವಿ ನಿನ್ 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 ಮಗಳನ್ನ.
ಹ ಮತ್ತ ನಮ್ಮ ಮನ್ಯಾಗ ಅಳವಾರ ನೋಡು.
ಹ್ಮ್ ಅದ ನಾಳೆ ನಿನ್ ಮಗಳನ್ನ ಅಳ್ಳಾರ್ದಂಗ ನೋಡ್ಕೊಂಡೇನು.
ಹಗ್ಗೋನೇನ ಮಗಳ ತಗೊಂಡ್ ಏನ್ ಮಾಡ್ತಿ? ನಾನ ಹತ್ತಿಲ್ ಮೊದಲ, ಇನ್ ಮಗಳ ಏನ್ ಹೇಳ್ತಾಳ?
ಹಾ ಹೌದು.
ಹಾ ನಾ ಹಿಂಗ್ ಮಾಡಿ ಹಿಂಗ್ ಬಾಯ್ ತೆಗ್ದಿಲ್ಲ, ನನಗ್ ಗೊತ್ತಿಲ್ಲ.
ಹ್ಮ್ ಹೌದು ಹೌದು. ನಾ ನಿನ್ ಮಗಳನ್ನ ಹತ್ಲಂದ್ರ ಎತ್ತಿ ಹೊರಗೆ ಹೋಗಿತೀವಿ ನೋಡು.
ಹಂಗಲ್ಲ, ಇನ್ನ ನಾ ಹತ್ತಿಲ್ಲ, ನನ್ನ ಮಗಳು ಹಾಕತ್ತ ಜಗ್ರೆ. ಹಾ
ಯವ್ವ, ನನ್ ಜಡಿ ನಾನ ಹಾಕೋದಿನ ಮೊದಲ.
ಹೌದು.
ಒಂದ್ ಹಾಕೊಂಡಂತ. ಅಲ್ಲ, ನಾನ್ ನೋಡಿದ್ರೆ ಎಷ್ಟ್ ಹತ್ತಿನಂತ ಮನೆಯನ್ನ ಎಲ್ಲರನ್ನೂ ಕುಂದರ್ಸ್ಕೊಡ್ತಿದ್ದಿಲ್ಲ ಅಂತ.
ಹಾ
ನನ್ನ ಎರಡು ಮಕ್ಕಳ ಹತ್ತಿಲ್ಲ, ಅರವಿಂದ್ನು ಹತ್ತಾನ, ಅನ್ವಿತಂಕರ್ ಒಟ್ಟ ಹತ್ತಿಲ್ಲ.
ಹ್ಮ್ ನಾನು ಅವ ಮೂರ ತಿಂಗಳ ನನ್ನ ತೊಟ್ಟಲ ಬಿಟ್ಟು ಹೋಗಿ ಅರ್ಧ ಅದಕ್ಕ ಆ ಹತ್ತಿಲ್ಲ ಅಂತ ನಾನು ಬಾಯ ಬಟ್ಟಿಟ್ಟು ಒಂದ್ ಆಕಿ ಗಪ್ನ ಮುಖತಿದ್ನಿ ಅಂತ.
ಹ್ಮ್ ಹ್ಮ್ ಹ್ಮ್
ಆ ನಾ ಈಕೆ ಎಟ್ಟ ಈಕಿ.
ಕಟ್ಟ ಅದ ಮನೆಯಾರ ಮನೆಯನ್ನಾರ ಎಲ್ಲ ಎದ್ದು ಓಡಿಸ್ತಾಳ.
ಹಾ
ನೀ ಎತ್ತಿನ ಅಂತೇಳಿ ನಿನ್ ಮಗಳ ಅಳಕತ್ತಾಳ ನೋಡು.
ಹಾ ಈಕೆ ಅತ್ತ ಅಂತ ಈಕಿನ ಮಕ್ಳು ಹತ್ತಿಲ್ಲ.
ಹ್ಮ್ ಹಾ
ಅರವಿಂದ್ ಒಂದಿಟ್ಟು ಹತ್ತಾನೆ, ಒಂದಿಟ್ಟು ನಿದ್ದಿನ ಮಾಡಿಸ್ಕೊಡ್ತಿದ್ದಿಲ್ಲ.
ಆ ಅವ ಅತ್ತಾನ, ಈಕೆ ಎತ್ತಿಲ್ಲ.
ಈಕಿ ಈಕಿ ಹತ್ತಿಲ್ಲ, ಈಕಿ ಒಟ್ಟ ನಾನ ಚೂಟ್ ಚೂಟ್ ಅಳಸ್ತಿದ್ದೆ, ಅಳ ಅಳ ಬಾ ನನ್ ಮಗಳು ಅಂತೇಳಿ. ಒಟ್ಟ ಅಳುದಿಲ್ಲ ಅಂತ. ಹತ್ರ ಹೆಂಗ ಅಳ್ತಿದ್ಲು ಗೊತ್ತನ? ಮೂರನೇದ್ರ ಕೇಳಿರ್ಬೋದು ಅದು, ಹಂಗ ಅಳ್ತಿದ್ಲು.
ಈಕಿನ ದವಾಖಾನ್ಯಾಗ ಗೊತ್ತಿದ್ಲಲ್ಲ ಕೇಳ ಸೇಮ್.
ಅಯ್ಯ ಹಂಗಲ್ಲ.
ಅವು ಅಲ್ಲೇ ಮಗ್ಲ ಮುಕ್ಕೊಂಡ ಕೇಳ್ತಿದ್ದಿಲ್ಲ ಆಕಿಗೆ.
ಹ್ಮ್ ಅದು ಅದು ಇನ್ನು ಹಂಗೆ ಹಂಗ ಅತ್ತಾಳ. ಈಕೆ ಅಳುದು ಸ್ಟೈಲನ್ನ ಬೇರೆ ಇತ್ತು. ಎಲ್ಲಾರು ನಿನ್ ಮಗಳು ಮೂಕೆ ಕಾಣ ಮೂಕೆ ಕಾಣ ಅಂದಿದ್ರು. ನಾನು ಅದಕ್ಕೆ ಚೂಡ್ ಚೂಡ್ ಚೂಟ್ ಎಳಸ್ತಿದ್ದೆ ಆಕಿನ.
ಹ್ಮ್ ಅಲ್ಲ, ಸೊ ಅಲ್ಲಿಗ ಮೂಕೈಕರನ.
ಹಂಗಲ್ಲ ಈಕಿ
ಅಂತಿದ್ರು ಮೊನ್ನೆ ಯಾರೋ ಒಂದಿಬ್ರು ಅಂದಿದ್ರ.
ಹಂಗಲ್ಲ, ಈಕಿನೂ ದವಾಖಾನ್ಯಾಗ ಇದ್ದಾಗ ಯಾರಿಗೂ ಕೇಳ್ತಿದ್ದಿಲ್ಲ
ಹಾ
ಹ್ಮ್ ಹ್ಮ್ ಆಕಿ ಅಲ್ಲಿ ನೋಡ್ಲಿಕ್ಕೆ ಮಧ್ಯಾಹ್ನ ಆಟ.
ಅಳೋದು. ಹಾ ಯಾರಿಗೂ ಕೇಳ್ತಿದ್ದಿಲ್ಲ.
ಹ್ಮ್
ನಾನು ನನಗ ಸ್ವಲ್ಪ ಕಿವ್ಯಾಗ ಬೀಳ್ತಿತ್ತು, ಯವ್ವ ಬೇ ಅಳಕತ್ತಾಕಿ ಅಂದಿಂದ ಹೇಳ್ತಿದ್ಲಕಿ.
ಹ್ಮ್
ಮನೆಗ್ ಬಂದ್ರ ಪರಾರಿ.
ಏನ್ ಮಾಡಕತ್ತಿಯಪ್ಪ? ಹ್ಮ್ ಈಗನು ದಿನ ರಾತ್ರಿ ರಾಗ ತೆಗಿತಾಳಂತ. ಈಗೂ ಯಾರ ಮನಿಗೆ ಬರೋಣ, ಹಿಂಗ ಯಾರ ಬಂದ್ ನೋಡ್ಕೊಂಡ್ ಹೋಗೋಣ, ದಿನ ರಾತ್ರಿ ಒಟ್ ರಾಗ ತೆಗಿದ ಅಂತಕಿ.
ಹ್ಮ್. ಹಾ.
ಈಗ ಚಲೋ ಮಾಡ್ಯಾಳ ನೋಡ್ ಸಣ್ಣಗ, ಒಂದ ಉಸಿರ್ನಾಗ ಆತ.
ಏನವ ಆಕಿ ಊರಿಗೆ ಹೋಗಿದ್ದ?
ಹಂಗ ಬಂದೀವಿ. ಹುಡುಗರ್ ಸ್ಕೂಲ್ ರಜಾ ಐತೆ ಒಂದ್ ನಾಲ್ಕ್ ದಿನ, ಮೂರ್ ದಿನ.
ಹಾ.
ಇದು ಅನ್ವಿತ ಒಂದು ಮೂರ್ ದಿನ ರಜಾ ಐತಿ, ಅರವಿಂದ್ ಒಂದು ನಾಲ್ಕ್ ದಿನ ರಜಾ ಐತಿ. ರಜಾ ಐತಿ ಅಂತಂದ್ ಬಂದೀನಿ.
ಹ್ಮ್.
ಆಕಿನ ಫಸ್ಟ್ ಬರುದು.
ಹ್ಮ್.
ಆಕಿನ್ ಜೋಡಿ ನೀನೊಬ್ಬ ಹೋಗ್ಬಿಡು, ಜೋಡಿ ನಂಬರ್ ಒನ್ ರಂಗೋಲಿ ಅಂತಂದು ಪ್ರೈಸ್ ಕೊಟ್ಬಿಡ್ತಾರ. ಒಂದ್ ಸರ್ದ ಒಂದ್ ರೂಪಾಯಿ ಅಂತ ಫಸ್ಟ್ ವಿನ್ನರ್ಗೆ.
ನಾವು ಹೋದ ಮೊಣಕಾಲಿ ಕಟ್ಕೊಂಡಾರ ಇಲ್ಲ ಪಾದ ಕಟ್ಕೊಂಡಾರ ಹೋಗ್ಬೇಕು ನೋಡಕ್ಕೆ.
ಹ್ಮ್.
ಹ್ಮ್ ಮತ್ ಹೋಗ್ಬೇಕು.
ಮತ್ ನಿನ್ಗ ಕಟ್ಟುದ್, ಮತ್ ಯಾರೇ ಕಟ್ಬೇಕಾಕಿನಿ?
ಹ್ಮ್.
ಹಂಗಲ್ಲ.
ಮಾವ ಸೊಸಿ ಇಬ್ರು ಜೋಡಿಲಿ ಹಾಕಕ್ಕಂತಿರ ರಂಗೋಲಿ ಗಣಪತಿ ಹಬ್ಬದಾಗ.
ಹಂಗಲ್ಲ, ಆಕಿಗ ಲಗ್ನ ಮಾಡ್ಬಿಡ್ತಿದ್ಲಿಕ್ಕಿ ನಾನು.
ಜನಮ್ಮ.
ನಿನ್ಗ ಕೊಡ್ತಿದ್ ನೀವು ನಾನು.
ಅಲ್ಲ.
ಇಲ್ಲಿ ನೋಡ್ಬ, ಇಲ್ಲಿ ನಿಮ್ಮ ಮನಿ ಎಲ್ಲ ನೀಟ್ ಮಾಡಕತ್ತಾಳ ನೋಡ್ಬಾ ಇಲ್ಲಿ ನನ್ ಮಗಳು.
ಏ, ಬರೇ ನೀಟ್ ಮಾಡಾಕಿ ತೊಳೆದ ಆಟ ಬೇಕಾಕಿ ನೋಡಕತ್ತ.
ಏ ನೋಡಿ, ಡ್ಯೂಟಿ ಡ್ಯೂಟಿ ಚಾಲೂ ಮಾಡ್ಯಾಳ ಈಗ. ಕ್ಲೀನಿಂಗ್, ಸೋಫಾ ನೀಟ್ ಮಾಡಿದ್ನ್ಯಾ, ಅದನ್ನ ನೀಟ್ ಮಾಡಿದ್ನ್ಯಾ ಅಂತೇಳಿ.
ಹ್ಮ್. ಅದ ಹೊಳ್ಳಿ ಬಿತ್ತು ಒಂದ್ ಸ್ವಲ್ಪ ಡಾಕಲ್ ಮಂಡಿ ಹಚ್ಚಿ ಅಡ್ಡಾಡೋದ್ ಕೈಲಿಕ್ಕೆ ನೋಡಕತ್ತ ಹೆಂಗಾಗತ್ತಂತ.
ಆಕಿ ಅಲ್ಲ, ಆಕಿ ಮಾಡ್ದಲ್ಲೇ ನಿಮ್ ಮನಿ ಇಷ್ಟು ನೀಟ್ ಐತಿ, ಇಲ್ಲ ತಿಪ್ಪಿ ತಿಪ್ಪಿ ಆಗಿರ್ತೈತಿ ನಿಮ್ ಮನಿ.
ಹ್ಮ್ ತಿಪ್ಪಿನ ಅದ ಮುಂದ ಡಾಗಲ್ ಮಂಡಿ ಹಚ್ಚಿ ಓಡಾಡಕತ್ಲ ಅವಾಗ ಗೊತ್ತಾಗತ್ತ. ತಿಪ್ಪಿ ಗುಂಡಿನ ಮಾಡ್ದ ಬೇಕಾರ.
ತಿಪ್ಪಿದ್ದಿದ್ ಮನಿ ನೀಟ್ ಮಾಡಕತ್ತಾಳಪ್ಪ ನಿಮ್ ಮನಿ. ಆಕಿ ಮಾಡ್ದಲ್ಲೇ ಇಷ್ಟು ಸ್ವಚ್ಛ ಐತಿ.
ಹ್ಮ್.